ಅಪಾಯದ ಅಂಚಿನಲ್ಲಿ ಕಬಿನಿ ಜಲಾಶಯದ ಅಣೆಕಟ್ಟೆ, ಎಚ್ಚರ ತಪ್ಪಿದ್ರೆ ಅನಾಹುತ ಫಿಕ್ಸ್. ಕೇರಳದ ವಯನಾಡಿನಲ್ಲಿ ಭಾರೀ ಮಳೆಯಿಂದ ಹೆಚ್ಚುತ್ತಿದೆ ಕಬಿನಿ ಜಲಾಶಯದ ಒಳಹರಿವು. ನೀರಿನ ಒತ್ತಡಕ್ಕೆ ಕಲ್ ರಿವಿಟ್ಮೆಂಟ್ ಒಡೆದು ಹೊರಬರುತ್ತಿದೆ ಭಾರೀ ಪ್ರಮಾಣದ ನೀರು. ಮೈಸೂರು ಜಿಲ್ಲೆಯ ಹೆಗ್ಗಡದೇವನಕೋಟೆ ತಾಲೂಕಿನ ಬೀಚನಹಳ್ಳಿಯ ಕಬಿನಿ ಜಲಾಶಯ. ನೀರಾವರಿ ಇಲಾಖೆಯ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯಕ್ಕೆ ಕಬಿನಿ ಅಣೆಕಟ್ಟೆಗೆ ಗಂಡಾಂತರ. ಕಬಿನಿ ಜಲಾಶಯದ ಅಣೆಕಟ್ಟೆ ದುರಸ್ತಿ ಮಾಡುವಂತೆ ಸ್ಥಳೀಯ ಗ್ರಾಮಸ್ಥರ ಮನವಿ. ಪ್ರತಿನಿತ್ಯ ಪೋಲಾಗುತ್ತಿದೆ 300 ರಿಂದ 500 ಕ್ಯೂಸೆಕ್ಸ್ ನೀರು. ಕುಂಭಕರ್ಣ ನಿದ್ರೆಯಲ್ಲಿ ಸರ್ಕಾರ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ 2-3 ತಾಲೂಕುಗಳನ್ನೇ ಅಪಾಯಕ್ಕೆ ನೂಕಿರುವ ವಿಚಾರ ಇದೀಗ ಬೆಳಕಿಗೆ ಬಂದಿದೆ. ಕೇರಳದಲ್ಲಿ ಭಾರೀ ಜಲಪ್ರವಾಹ ಅಲ್ಲಿನ ಜನರ ಬದುಕನ್ನ ಬೀದಿಗೆ ತಂದು ನಿಲ್ಲಿಸಿದೆ. ಇದರ ಪ್ರಭಾವ ಕರ್ನಾಟಕದ ಕಬಿನಿ ಜಲಾಶಯಕ್ಕೂ ತಟ್ಟಿದ್ದು, ಪ್ರತಿನಿತ್ಯ 50,000ಕ್ಕೂ ಹೆಚ್ಚು ಕ್ಯೂಸೆಕ್ಸ್ ನೀರು ಹರಿದು ಬರ್ತಿದೆ. ಇದರಿಂದ ಅಕ್ಕಪಕ್ಕದ ತಾಲೂಕುಗಳಲ್ಲಿ ಜಲದಿಗ್ಬಂಧನ ಎದುರಾಗಿದ್ದು, ಕಬಿನಿ ಜಲಾಶಯದ ನೀರಾವರಿ ಇಲಾಖೆ ಅಧಿಕಾರಿಗಳ ಬೇಜವಾಬ್ದಾರಿಗೆ ಸ್ಥಳೀಯ ತಾಲೂಕಿನ ಜನತೆ ಪ್ರತಿನಿತ್ಯ ಜೀವಭಯದಲ್ಲೇ ಕಾಲ ಕಳೆಯುವಂತಾಗಿದೆ. ಮೈಸೂರು ಜಿಲ್ಲೆಯ ಹೆಗ್ಗಡದೇವನಕೋಟೆ ತಾಲೂಕಿನ ಬೀಚನಹಳ್ಳಿ ಕಬಿನಿ ಅಣೆಕಟ್ಟು ಅಪಾಯದ ಅಂಚಿನಲ್ಲಿದೆ. ಜಲಾಶಯದ ಮಟ್ಟ 2284 ಅಡಿಯಿದ್ದು, 60ರಿಂದ 70 ಸಾವಿರ ಕ್ಯೂಸೆಕ್ಸ್ ನೀರನ್ನು ನದಿಗೆ ಬಿಡಲಾಗಿದೆ. ಆದರೆ ಕಬಿನಿ ಅಣೆಕಟ್ಟೆಯ ಬಲದಂಡೆ ನಾಲೆಯ ಕಲ್ ರಿವಿಟ್ಮೆಂಟ್ಗಳು ಒಡೆದು ಪ್ರತಿನಿತ್ಯ ಅಂದಾಜು 500 ಕ್ಯೂಸೆಕ್ಸ್ ನೀರು ಪೋಲಾಗುತ್ತಿದೆ. ಜಲಾಶಯದ ನೀರಿನ ಒತ್ತಡಕ್ಕೆ ಕಬಿನಿ ಅಣೆಕಟ್ಟೆಯ ಗೋಡೆಗಳಲ್ಲಿ ನೀರು ಜಿನುಗುತ್ತಿದ್ದು, ದುರಸ್ತಿ ಕಾರ್ಯ ನಡೆಸಲು ಅಲ್ಲಿನ ನೀರಾವರಿ ಇಲಾಖೆ ಅಧಿಕಾರಿಗಳು ಸಿದ್ಧರಿಲ್ಲ. ಒಂದು ವೇಳೆ ನಾಲೆ ಒಡೆದು ಜಲಾಶಯದ ನೀರು ಒಮ್ಮೆಲೆ ಹೊರಬಂದರೆ ತಡೆಯಲು ಸಾಧ್ಯವೇ? ಈ ಕುರಿತು ಸ್ಥಳೀಯ ಗ್ರಾಮಸ್ಥರು ಅಧಿಕಾರಿಗಳನ್ನ ಪ್ರಶ್ನಿಸಿದ್ರೆ 2 ಸಿಸಿಟಿವಿ ಕ್ಯಾಮೆರಾ ಅಳವಡಿಸಿದ್ದೇವೆ, ನೀರಿನ ಹೊರಹರಿವನ್ನು ಗಮನಿಸುತ್ತಿದ್ದೇವೆಂದು ಸಬೂಬು ಹೇಳ್ತಿದ್ದಾರೆ. ಅಕಸ್ಮಾತ್ ಹೆಚ್ಚು ಕಡಿಮೆಯಾದರೆ ಸಿಸಿಟಿವಿ ಕ್ಯಾಮೆರಾಗಳು ನೀರನ್ನು ತಡೆದು ನಿಲ್ಲಿಸ್ತಾವ ಎಂದು ಕಿಡಿಕಾರಿದ್ದಾರೆ ಗ್ರಾಮಸ್ಥರು. ಈಗಾಗಲೇ ಸರಗೂರು, ತಿ ನರಸೀಪುರ, ತಲಕಾಡು, ಮಾಲಂಗಿ, ಹಂಪಾಪುರ ಗ್ರಾಮಗಳು ಜಲಪ್ರವಾಹವನ್ನು ಎದುರಿಸುತ್ತಿವೆ. ಮುಂದೆ ಅನಾಹುತವಾದರೆ ಹೆಚ್ಚಿನ ಸಾವು ನೋವುಗಳಿಗೆ ಹೊಣೆ ಯಾರು? ಅಪಾಯದ ಮಟ್ಟ ಕಡಿಮೆ ಇದ್ದಾಗಲೇ ತುರ್ತು ಅಗತ್ಯ ಕಾರ್ಯ ನಡೆಸಿದ್ರೆ ಮುಂದಿನ ಅನಾಹುತವನ್ನು ತಪ್ಪಿಸಬಹುದಲ್ವೇ? ಇನ್ನು ಕಳೆದ 25 ವರ್ಷಗಳ ಹಿಂದೆ ವಿದ್ಯುತ್ ಉತ್ಪಾದನೆಗೆ ಕೊಟ್ಟ ಮೂಲನಕ್ಷೆಯನ್ನು ಮರೆಮಾಚಿ ಬಲದಂಡೆ ನಾಲೆ ಬಾಯಿಗೆ ವಿದ್ಯುತ್ ಉತ್ಪಾದನೆಯನ್ನು ಅಳವಡಿಸಿ ಅವೈಜ್ಞಾನಿಕ ಕಾಮಗಾರಿ ನಡೆಸಿದ ಪರಿಣಾಮವೇ ಇಂದು ಜಲಾಶಯದ ಕಟ್ಟೆ ಒಡೆಯುವ ಭೀತಿಗೆ ಕಾರಣವಾಗಿದೆ ಎಂದು ಕೆಲವರು ಆರೋಪಿಸಿದ್ದಾರೆ.
ಜಲಾಶಯದ ಅಧಿಕಾರಿಗಳು ನಡೆಸಿರುವ ಭಾರಿ ಅಕ್ರಮವನ್ನು ಸಮಗ್ರ ತನಿಖೆ ಮಾಡಬೇಕು. ಬಲದಂಡೆ ನಾಲೆಯಲ್ಲಿರುವ ಮಾರುತಿ ಪವರ್ ಹೌಸ್ ಅನ್ನು ತೆರವು ಮಾಡಿ ಮೊದಲಿನಂತೆ ರೈತರ ಬೆಳೆಗಳಿಗೆ ಎರಡು ನೀರನ್ನು ಹರಿಸಬೇಕೆಂಬುದು ಅಲ್ಲಿನ ಗ್ರಾಮಸ್ಥರ ತೀವ್ರ ಒತ್ತಾಯ. ಒಟ್ಟಿನಲ್ಲಿ ಯಾವುದೋ ಅಧಿಕಾರಿಯ ಆಸೆಗೆ ನಾಲ್ಕಾರು ತಾಲೂಕಿನ 1,35,000 ಹೆಕ್ಟೇರ್ ಬೆಳೆಗೆ ಕಂಟಕ ಎದುರಾಗಿದ್ದು, ಗ್ರಾಮಗಳಿಗೂ ನೀರು ನುಗ್ಗಿ ಮನೆ ಮಠ ಮುಳುಗುವ ಭೀತಿ ಎದುರಾಗಿದೆ. ಕುಂಭಕರ್ಣ ನಿದ್ರೆಯಲ್ಲಿರುವ ರಾಜ್ಯ ಸರ್ಕಾರದ ನಾಯಕರು ಅಲ್ಲಿನ ರೈತರು ಗ್ರಾಮಸ್ಥರ ಮನವಿಗೆ ಸ್ಪಂದಿಸಿ ಕಬಿನಿ ಜಲಾಶಯದ ಅಣೆಕಟ್ಟೆ ಉಳಿಸ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ.